Hi guys, welcome back to my YouTube channel Yashutejuvlogsಗೆ ಸ್ವಾಗತ. ಇವತ್ತೇನಪ್ಪ ವಿಷಯ ಅಂದರೆ, ನಮ್ಮಮ್ಮ ಮನೆಗೆ ಬಂದಿದ್ದಾರೆ. ಅಪ್ಪ ಇವತ್ತು ಡಿಸ್ಚಾರ್ಜ್ ಆಯಿತು, ಇವಾಗ ಮನೆಗೆ ಬಂದಿದ್ದಾರೆ. ತೇಜು ಮೇಲೆ ಬಟ್ಟೆ ಒಣಗಾಕಿದ್ದೀನಿ ತಗೊಂಬಾ ಅಂತ ಹೇಳಿದ್ಲು. ಅದಕ್ಕೆ ಮೇಲೆ ಬಟ್ಟೆ ತಗೊಂಬರೋಣ ಅಂತ ಬಂದೆ. ಬಟ್ಟೆ ಎಲ್ಲ ಒಣಗಿದೆ. ಏನು ತೇಜು, ನೀನು ಬಂದ್ಬಿಟ್ಟಿದ್ಯಾ?
ಅಂದ್ರೆ ನೀವಿನ್ನೂ ಬಟ್ಟೆ ತರ್ಲಿಲ್ವಲ್ಲ, ಸೊ ನಾನೇ ಬಂದೆ ಮತ್ತೆ.
ಅದೇ ವ್ಲಾಗ್ ಸ್ಟಾರ್ಟ್ ಮಾಡಿರ್ಲಿಲ್ಲಲ್ಲ, ಅದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ.
ಹ್ಮ್ ಏನ್ ವಿಷಯ ಇವತ್ತು?
ಏನಿಲ್ಲ, ಸುಮ್ಮನೆ ಹಂಗೆ ಸ್ಟಾರ್ಟ್ ಮಾಡಿದೆ. ಡೈಲಿ ಬ್ಲಾಗಿಗೆ ಏನು ರೀಸನ್ ಇರುತ್ತೆ? ನಾವು ಡೈಲಿ ಲೈಫ್ ತಾನೇ ತೋರಿಸ್ಬೇಕು.
ಹೌದು,
ಹ್ಞೂ ಏನು ಅಡುಗೆ ಇವತ್ತು?
ಇವತ್ತು ನಾನ್ ಮಾಡ್ತಿಲ್ಲ, ಅಮ್ಮ ಮಾಡ್ತಿದ್ದಾರೆ.
ಅಮ್ಮ ಇವತ್ತಿನ ಹಾಸ್ಪಿಟ್ಲಿಂದ ಬಂದಿರೋದಲ್ವಾ? ಇವತ್ತು
ಅಂದ್ರೆ ಅವರೇ ಮಾಡ್ತೀನಿ ಅಂದ್ರು, ಸೊ ನಾನು ಸುಮ್ಮನೆ ಅದೇ.
ಏನು ಮಾಡ್ತೀನಿ ಅಂತ?
ಅಮ್ಮ ರೊಟ್ಟಿ ಮಾಡ್ತೀನಿ ಅಂದ್ರು.
ಓ, ರೊಟ್ಟಿನಾ?
ಹ್ಮ್
ತುಂಬ ದಿನ ಆಯಿತು ಅಮ್ಮ ಮಾಡಿರೋ ರೊಟ್ಟಿ ತಿಂದ್ಬಿಟ್ಟು.
ಹೌದಾ? ನನಗಂತೂ ರೊಟ್ಟಿ ಮಾಡಕ್ ಬರಲ್ಲ ಗಾಯ್ಸ್. ಇವ್ರು ಯಾವಾಗ್ಲೂ ಈ ಸೈಡ್ ಎಲ್ಲ ರೊಟ್ಟಿ ತಿಂತಾರೆ ಅಂತ ಜಾಸ್ತಿ, ಸೊ ನನಗಂತೂ ಬರಲ್ಲ.
ಹ್ಞೂ ರೊಟ್ಟಿ ಜಾಸ್ತಿ ಅಂತೇನಿಲ್ಲ, ಆಲ್ಮೋಸ್ಟ್ ನಮ್ಮ ಅಮ್ಮನಿಗೆ ಇಷ್ಟ ರೊಟ್ಟಿ ಅಂದರೆ.
ಹ್ಮ್ ಬಟ್ ನನ್ ನನಗೆ ಬರೋದೇ ಇಲ್ಲ ಗೈಸ್ ಮಾಡೋಕೆ. ಅದಕ್ಕೆ ನಾನು ಇಷ್ಟು ದಿನ ಆದ್ರೂ ಮಾಡ್ಕೊಟ್ಟಿರ್ಲಿಲ್ಲ.
ಹ್ಞೂ
ಅಮ್ಮ ಇವತ್ತು ಬಂದ್ರು, ನಾನು ಮಾಡ್ತೀನಿ ಅಂದ್ರು.
ಹ್ಞೂ
ಹೇಳ್ಕೊಡ್ತಾರಂತ ನನಗೂ ಇವ್ರಿಗೂ, ಇವ್ರ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ನೋಡ್ತಿರೋರ್ಗು ರೆಸಿಪಿ
ನಮ್ಮಮ್ಮನ ರೊಟ್ಟಿ ಮಾಡೋದೆಲ್ಲ ನಿಮಗೆ ತೋರಿಸ್ತೀನಿ ಗಾಯ್ಸ್.
ಗೈಸ್, ರೆಸಿಪಿ ಶೇರ್ ಮಾಡ್ತೀವಿ ನಿಮ್ಗೂ. ನನ್ನಂಥವ್ರು ಎಷ್ಟೋ ಜನ ಇರ್ತಾರಲ್ಲ ಬರ್ದೇ ಇರೋರು, ಅವರೆಲ್ಲ ನೋಡ್ಕೊಂಡು ಕಲ್ತ್ಕೊಂಡು.
<laughs> ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತನಾ?
ಹೌದು.
ಬಾ, ಬಂದಿರೋ ಕೆಲಸ ಮಾಡೋಣ. ಬಟ್ಟೆ ಎಲ್ಲ ತಗೊಂಡು ಹೋಗ್ಬೇಕು ಮೇಲಕ್ಕೆ. ಸರಿ ಗಾಯ್ಸ್, ಕೆಳಗಡೆ ಹೋಗಿ ಸಿಗ್ತೀವಿ. ಹೇಳು.
ಹ್ಞೂ, ಹಾಯ್ ಗೈಸ್ ಅನ್ನು.
ಹ್ಞೂ, ಹಾಯ್ ಗಾಯ್ಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ರೊಟ್ಟಿ ಹಾಕ್ತೀನಿ ಅಂತ ಹೇಳಿದ್ದೆ, ನನಗೆ ಇಷ್ಟ ಆಗಿತ್ತು ರೊಟ್ಟಿ ಹಾಕ್ಬೇಕು ಅಂತ. ತೇಜು ಹೇಳಿದ್ಲು ರೊಟ್ಟಿ ಹಾಕಕ್ಕೆ, ರೊಟ್ಟಿ ಹಾಕ್ತೀನಿ.
ಹ್ಞೂ ನಮ್ಮಮ್ಮ ಫಸ್ಟ್ ಟೈಮ್ ಕ್ಯಾಮ್ರಾ ಮುಂದೆ ಮಾತಾಡ್ತೈತೆ ಗಾಯ್ಸ್.
ಇದೇ ಫಸ್ಟ್ ಮಾತಾಡ್ತಿರೋದು ನಾನು.
<laughs>
ಯಶು, ರೊಟ್ಟಿ ಇಷ್ಟನಾ ನಿನಗೆ?
ನನಗೆಲ್ಲ ನಿನಗಿಷ್ಟ, ಅದಕ್ಕೆ ಮಾಡ್ತಾ.
ನನಗಿಷ್ಟ, ಅದಕ್ಕೆ ಮಾಡ್ತಿರೋದು ನಾನು.
ನಮಗೆಲ್ಲ ಗೊತ್ತಾಗೋಯ್ತು.
ಹೌದಾ?
ನನಗೂ ಬರಲ್ವಲ್ಲ, ಅದಕ್ಕೆ ಮಾಡ್ತಿದ್ದಾರೆ.
ಇಲ್ಲಿ ನೋಡಿ ಗಾಯ್ಸ್, ಇಲ್ಲಿ ಕುತ್ಕೊಂಡು ಹೇಳ್ಕೊಡ್ತಾ ಇರೋದು.
ಅಷ್ಟೇ.
ಈಗ ರೊಟ್ಟಿ ಮಾಡ್ತೀರಾ?
ಹ್ಞೂ, ಸಂಜೆ ಮಾಡೋದು, ಇಷ್ಟೊತ್ತಿಗೆ ಮಾಡಿದ್ರೆ.
ಹ್ಮ್ ಸರಿ, ಸಂಜೆ ಮಾಡ್ಬಿಟ್ಟು ಅದನ್ನ ತೋರಿಸ್ತೀವಿ ವಿಡಿಯೋದಲ್ಲಿ, ಯಾವ ತರ ಮಾಡ್ತೀರಾ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ತೋರಿಸು. ಹ್ಞೂ, ತೋರಿಸ್ತೀನಿ.
ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿರೋರು ಎಲ್ಲರಿಗೂ ನೋಡ್ತಾರಂತೆ, ಅವ್ರು ಕೂಡ ಅವ್ರು ಕೂಡ ರೆಸಿಪಿ ಶೇರ್ ಮಾಡ್ಬೇಕು ಅಂತ.
ಇವ್ರದ್ದು.
ಹ್ಮ್
ಅಂಡ್ ನನಗೂ ಹೇಳ್ಕೊಡ್ತಿದ್ದಾರೆ.
ಸರಿ, ಆಮೇಲಿಂದ ವಿಡಿಯೋ ಮಾಡ್ತೀವಿ.
ಸರಿ ಅವ್ವ. ಹ್ಞೂ ಹ್ಞೂ ಸರಿ, ಬಾಯ್ ಬಾಯ್.
ಬಾಯ್ ಹೇಳು.
ಬಾಯ್ ಅನ್ನು.
ಬಾಯ್.
ಅಮ್ಮ ಏನಮ್ಮ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ರು ನೀನು ಸ್ಟಾರ್ಟ್ ಮಾಡಿದ್ಯಾ?
ಸರಿ ಮಾಡಿಸ್ಕೊಂತ ಇದ್ದೀನಪ್ಪ ರೊಟ್ಟಿ ಹಾಕೋಕ್ಕೆ.
ಅದೇ ಇವಾಗ್ಲೇ ಮಾಡ್ತಾ ಇದೀಯ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೀನಿ ತಾನೆ.
ಸರಿ ಮಾಡಿಸ್ಕೊಂಡು ಅದು ಆರ್ಬೇಕಲ್ಲ ರೊಟ್ಟಿ ಹಾಕೋಕ್ಕೆ.
ಓ, ರೊಟ್ಟಿ ಮಾಡೋದು ತೋರ್ಸೋಣ ಅಂತನಾ ನೀನು?
ಹ್ಞೂ
ಏನೇನ್ ಹಾಕಿದ್ರಿ ಅದ್ರೊಳಗಡೆ?
ಏನಮ್ಮ ಇದು?
ಜೋಳದ ಹಿಟ್ಟು, ನೀರು, ಫಸ್ಟು ನೀರು ಇಟ್ಬಿಡೋದು, ಆಮ್ಯಾಗೆಲ್ಲ ಉಪ್ಪು ಹಾಕ್ಬಿಟ್ಟು ಹಿಟ್ಟು ಹಾಕ್ಬಿಟ್ಟು ಕುದಿಸೋದು.
ಹ್ಞೂ ಹ್ಞೂ ಹೌದಾ?
ಏನೇನ್ ಹಿಟ್ಟು ಹಾಕಿದ್ದೀರಾ?
ಜೋಳದ ಹಿಟ್ಟು, ಹ್ಞೂ ಜೋಳದ ರೊಟ್ಟಿ.
ಜೋಳದ ಹಿಟ್ಟು ಒಂದೇನಾ? ಜೋಳದ ರೊಟ್ಟಿ.
ಅಮ್ಮ, ಈಗ ಅದನ್ನ ಬಳಸ್ಕೊಂಡ್ರೆ ಆಯ್ತಲ್ಲ ಅದು?
ನೀರು ಮಳ್ಸ್ಕೊಂಡ್ರೆ ರೊಟ್ಟಿ ಹಾಕೋದಷ್ಟೇ.
ಅದು ಎಷ್ಟೊತ್ತನಕ ಕುದಿಬೇಕದು?
ಒಂದು ಐದು ನಿಮಿಷ ಅಷ್ಟೇ.
ಈ ಜೋಳದೆಲ್ಲ ಇದು ರೊಟ್ಟಿ?
ಹ್ಞೂ ಜೋಳದ
ಹ್ಞೂ. ಹತ್ತು ತಟ್ಟದ ಏನು ಹೊಸ ಇದೆ ಅದು?
ಮಸಿ ಅದು.
ಹಸಿ ಅದು. ಅದು ಆ ಕಡೆ ಗುಲ್ಬರ್ಗ ಸೈಡೆಲ್ಲ ತಟ್ತಾರಲ್ಲ ಮತ್ತೆ.
ಹತ್ತ ನಮ್ಮ ನಮ್ಮ ಹೊಳಲ್ಕೆರೆ ಸೈಡೆಲ್ಲ ಹಿಂಗೆ ರೊಟ್ಟಿ ಹಾಕೋದು.
ನೋಡಿ ಗಾಯ್ಸ್, ಮೂರು ಜನಕ್ಕೆ ಹಂಗೆ ಸ್ವಲ್ಪ ಮಾಡಿದ್ದಾರೆ.
ಗಾಯ್ಸ್, ಹಿಟ್ಟಲ್ಲಿ ಹಾಕ್ಬಿಟ್ಟು ನಾದ್ಕೋಬೇಕು ರೊಟ್ಟಿ ಹಾಕೋಕ್ಕೆ.
ಹ್ಞೂ ಹೌದಾ?
ಇದನ್ನೆಲ್ಲ ತೆಗೆದ್ಬಿಟ್ಟು ಹಿಟ್ಟೊಳಗೆ ಹಾಕ್ಕೊಂಡು ನಾದ್ಕೊಂಡು ರೊಟ್ಟಿ ಹಾಕ್ಬೇಕು.
ಹ್ಞೂ
ರೊಟ್ಟಿ ತಡ್ತಿದ್ರೆ ಒನ್ ಮೋರ್ ಒನ್ ಮೋರ್ ಅಂತಿರ್ಬೇಕು.
ಬಾಣಲೆಗೆ ನಾದ್ಕೊಂಡು ಹಿಟ್ಟನ್ನ ಸರಿ ಮಳಸಿರೋದನ್ನ ಹಿಟ್ಟೊಳಗೆ ಹಾಕ್ಕೊಂಡು ನಾದ್ಕೊಂಡು ರೊಟ್ಟಿ ಹಾಕೋದು.
ಹ್ಞೂ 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 ಈಗ ಹಿಟ್ಟಲ್ಲಿ ಹಿಟ್ಟಲ್ಲೇ ನಾದ್ಕೋಬೇಕಾ?
ಹಿಟ್ಟಲ್ಲೇ ನಾದ್ಕೋಬೇಕು,
ಹಿಟ್ಟಲ್ಲಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತಾ?
ಚೆನ್ನಾಗೆ ಸ ಇದು ಬರುತ್ತೆ. ಬಿಲ್ಲೆ ಮಾಡ್ಕೊಂತ ಇದ್ದೀನಿ.
ಬಿಲ್ಲೆ ಅಂದರೆ ಈ ಥರ ಮಾಡ್ಕೊತೀರಾ?
ಹ್ಞೂ ಈ ಥರ ಬಿಲ್ಲೆ
ಹ್ಞೂ ಈ ಥರ ಮಾಡಿಕೊಂಡು
ಹೊಸದು
ಹಸಿ ಅದು.
ಹ್ಞೂ ಅದು ಚೆನ್ನಾಗಿ ಬರುತ್ತಲ್ಲ ರೌಂಡಾಗೆ?
ಹ್ಞೂ ರೊಂಡ.
ಹ್ಞೂ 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 ಇಲ್ಲೆಲ್ಲ ನಾದ್ಕೊಂಡಿದ್ದಾರೆ ಗೈಸ್, ಕ್ಲೀನಾಗೆ ನಾದ್ಕೊಂಡು ಈ ಕಡೆ ಮಾಮೂಲಿ ಚಪಾತಿ ಯಾವ ಥರ ಒಸಿತಿರೋ ಅದೇ ಥರನೇ ಒಸಿರ್ತಾರೆ ಕ್ಲೀನಾಗಿ ನಾದ್ಕೊಂಡು. ಅಮ್ಮ ಏನಂತೀಯ?
ಅಷ್ಟೇ.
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 ಅಷ್ಟೇ ಸಾಕು ಅಂತ ಸೊಸೆನೂ ಹೇಳ್ಬಿಟ್ರು ಇಲ್ಲಿ. ಅವರು ಕಲಿತಾ ಇದ್ದಾರೆ ಈಗ ಅಷ್ಟು ನೆಕ್ಸ್ಟು ಮಾಡೋದಕ್ಕೆ. ಈಗ ನಮ್ಮ ಮಮ್ಮಿ ಫುಲ್ ಸ್ಪೀಡಲ್ಲಿ
ರೊಟ್ಟಿ ಬಡಿತಾರೆ.
ರೊಟ್ಟಿ ಬಡಿತವ್ರೆ.
ರೊಟ್ಟಿ ಬಡಿಯೋದು ಅದು ಅಂತಾರ ಒಂಥರ.
ಉತ್ತರ ಕರ್ನಾಟಕ ಸೈಡೆಲ್ಲ ರೊಟ್ಟಿ ಬಡಿತಾರೆ,
ಹ್ಞೂ ನಮ್ಮ
ಈ ಕಡೆ ಎಲ್ಲ
ನಾವೆಲ್ಲ ಆಲ್ಮೋಸ್ಟ್ ಎಲ್ಲ
ಸೈಡ್ನಾಗೆ ನಮ್ಮ
ಒಸಿತೀವಿ.
ಒಸಿತೀವಿ.
ಸೈಡ್ನಾಗೆಲ್ಲ ಈ ಥರ ಒಸಿಯೋದು.
ಹ್ಞೂ ನೋಡಿ ಗಾಯ್ಸ್, ಫುಲ್ ರೌಂಡ್ ಶೇಪಲ್ಲೇ. ನಮ್ಮ ಅಮ್ಮನಿಗೆ ರೊಟ್ಟಿ ಅಂದರೆ ತುಂಬ ಇಷ್ಟ ಗಾಯ್ಸ್. ಏನಮ್ಮ,
ವಾರದಾಗ ಒಂದು ಎರಡು ಸರಿ ಆದ್ರೆ ಸಾಕು ರೊಟ್ಟಿ.
ತುಂಬ ಇಷ್ಟ ಅಲ್ಲ?
ಹ್ಞೂ ತುಂಬ ಇಷ್ಟ.
ಬರೀ ಇಂಥದೆಯಾ?
ಗ್ಯಾಸ್ ಹಚ್ಚಮ್ಮ, ಹಂಚಿಡಮ್ಮ.
ಸೊಸೆ ಇಲ್ಲಿ ಹಂಚಿಡ್ತಾ ಇದ್ದಾರೆ.
ಇವರೇ ಸೊಸೆ, ಇವ್ರ ಅತ್ತೆ, ಇವ್ರ ಸೊಸೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸೊಸೆಗೆ ಬರಲ್ಲ ಏನು, ಅತ್ತೆ ಹತ್ರ ಕಲಿಸ್ಕೊಂತಾ ಇದಾರೆ. ಏ ಟ್ರೈನ್
ಟ್ರೈನಿಂಗ್ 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 ಕಲಿತಾ ಇದ್ದಾರೆ.
ಏನಾದ್ರು ಫೀಸ್ಗೆ ಏನಾದ್ರು ಇಟ್ಟಿದ್ದೀರಾ?
ರೇಜು ಮುಂದಿನ ವರ್ಷ ಇರೋಣ ಅಂತ.
ಪ್ರೈಸ್ ಅಲ್ಲ, ಫೀಸು ಕಲಿಯೋದಕ್ಕೆ.
ಫೀಸ್ ಕಲಿಯೋಕ್ಕೆ ಫ್ರೀಜ್ ಫೀಸ್ ಇಲ್ಲ, ಏನೂ ಇಲ್ಲ, Free free.
Free free.
Congratulation brother, congratulation.
ಅಮ್ಮ, ನೀರ್ ಹಾಕದಾ? ನೀರ್ ಹಾಕಿ
ಏನ್ ನೀರು ಹಾಕ್ಬಿಡಪ್ಪ, ಹಂಗೆ ಹಂಚು ಕಾಯ್ಬೇಕು. ಅಲ್ಲಿ ತೊಳೆದಿದ್ದೀನಲ್ಲ ಹಂಚ, ಇಲ್ಲಿ ಕೆಳಗಿಟ್ಟಿದ್ರೆ ಚೆನ್ನಾಗಿರ್ತದು ಒಲೆ
ಗ್ಯಾಸ್ ಕೆಳಗಡೆ ಹಾಕಿ.
ಅಮ್ಮ ಇಲ್ಲೇ ಕೆಳಗಡೆ ಇಟ್ಕೊಂಡೆ ಇಲ್ಲೇ ಮಾಡ್ತಾರೆ.
ಮಾಡೋದು. ನೀನು ಅದಿ ಅಂತ ತೋರಿಸ್ತೀನಿ ಇವಾಗ.
ನೀವ್ ಒಂದ್ ಒಂದ್ ತೋರಿಸ್ಕೊಡ್ರಿ.
ಹ್ಞೂ, ಅದೇ ಥರನೇ ಮಾಡ್ಬೋದು.
ಅಮ್ಮ ಇವಾಗ ಯುದ್ಧಕ್ಕೆ ರೆಡಿ ಆಗ್ತಾ ಇದಾರೆ ಗೈಸ್. ಇದನ್ನ ಹಂಚ್ ಮೇಲೆ ಹಾಕೋದಮ್ಮ?
ಹ್ಞೂ, ಹಂಚ ಮೇಲೆ ಹಾಕೋದು, ಹಂಚು ಕಾಯಬೇಕು.
ಹ್ಮ್
ಈಗ ಹಾಕ್ತಾ ಇದ್ದೀನಿ ರೊಟ್ಟಿಯ,
ಒಡೆದೋಗಲ್ವ ಅದು?
ಒಡೆದೋಗಲ್ಲ,
ಹ್ಮ್ ಅದ್ರ ಮೇಲೆ ಏನಾದರೂ ನೀರು ಹಾಕ್ಬೇಕಾ?
ಅದು ಬೇಯಬೇಕಲ್ಲ.
ಬೇಯ್ಮೇಲೆ ನೀರ್ ಹಾಕದಾ?
ಹ್ಞೂ, ಬೇಯ್ಮೇಲೆ ನೀರು ಹಿಂಗೆ ಹಚ್ಚೋದು, ಬಟ್ಟೆ ಒಳಗೆ ನೀರನ್ನು ಹಿಂಗೆ ಈ ಥರ ರೊಟ್ಟಿ ಬೆಂದಿದೆಯೋ ಇಲ್ಲ ಅಂತ ನೋಡೋದು.
ಬೇಯ್ದ್ಮೇಲೆ ಯಾವ್ದ್ರಲ್ಲಿ? ಅಮ್ಮ ಕೈಯಲ್ಲಿ ಮುಟ್ತಾ ಇದೆಯಲ್ಲ, ಹಂಚಲ್ಲಿ ತಗೊಡಲ್ವಾ?
ಹಂಚಲ್ಲಿ ತನಗೆ ಅಭ್ಯಾಸ ಇದೆಯಲ್ಲ, ಹಂಗಾಗಿ
ಹ್ಮ್ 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 ಹ್ಮ್
ನೀರ್ ಸವರ್ಬೇಕು.
ಹಾಗೆ.
ನೀರನ್ನು ಈ ಥರ ಹಚ್ಚಬೇಕು.
ಹ್ಮ್ ಹ್ಮ್ ನೀರು ಯಾಕೆ ಹಚ್ತೀರಾ, ಎಣ್ಣೆ ಯಾಕೆ ಹಚ್ಚಲ್ಲ?
ಎಣ್ಣೆ ಹಚ್ಚಿದ್ರೆ ರೊಟ್ಟಿ ಅಂಟ್ಕೊಳಲ್ಲ ಅದು, ನೀರು ಹಚ್ಚಿದ್ರೆ ಅದು ರೊಟ್ಟಿ.
ಹ್ಮ್ ಹ್ಮ್ ನೀರು ಹಚ್ಚಿದ್ರೆ ಹ್ಮ್ ಹ್ಮ್ ಹಂಚು ಯೂಸ್ ಮಾಡ್ತೀರಾ? ನೋಡಿ ಗೈಸ್, ರೊಟ್ಟಿ ಆಗ್ತಾ ಇತ್ತ.
ಹಿಂದೆ ಯಾರೋ ಅದು?
ಏನಮ್ಮ ರೊಟ್ಟಿ ಎಲ್ಲ ರೆಡಿ ಆಯ್ತಾ?
ರೊಟ್ಟಿ ರೆಡಿ ಐತೆ,
ಹಾಂ, ಏನೇನು ಸ್ಪೆಷಲ್?
ಊಟ ಮಾಡಿ. ಪಲ್ಯ
ರೊಟ್ಟಿ ಪಲ್ಯ. ಪಲ್ಯ ಏನು ಮಾಡಿರೋದು?
ಪಲ್ಯ ಹೆಸರು ಕಾಳ್ದು ಪಲ್ಯ.
ಹೆಸರು ಕಾಳು ಪಲ್ಯ. ನಮ್ಮಮ್ಮ ಇವತ್ತು ರೊಟ್ಟಿ ಮಾಡೈತೆ. ಅಮ್ಮ ಹಾಸ್ಪಿಟಲಲ್ಲಿ ಇತ್ತ ಅಪ್ಪನ ನೋಡ್ಕೊಳಕ್ಕೆ.
ನನಗೆ ಬರಲ್ಲ, ಸೊ ನಾನು ಮಾಡಲಿಲ್ಲ.
ಹ್ಮ್ ಹ್ಮ್
ನಾನೇ ಮಾಡಿರೋದು. ಹಾಯ್ ಗಾಯ್ಸ್, ರೊಟ್ಟಿ ತಿನ್ಬನ್ನಿ.
ಅಷ್ಟೇ.
ಗೈಸ್, ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ.
ಅಮ್ಮ, ಏನ್ ಹೇಳ್ತೀರಾ?
ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching video. Yashutejuvlogsನ daily miss ಮಾಡದೆ ನೋಡಿ. Bye friend,
Hi,
ಬಾಯ್ ಹೇಳಮ್ಮ.
bye.
bye bye.
Thank you guys.